ಆಗಿರುವಂತ ಕಾರ್ಯಕರ್ತರು ನಮಸ್ಕಾರ ಮತ್ತು ಪತ್ರಕರ್ತರು ಮತ್ತು ಮೀಡಿಯಾದವರಿಗೆಲ್ಲರಿಗೂ ನನ್ನ ನಮಸ್ಕಾರಗಳು. ಸರ್, ಯಾರ್ದು ಹೆಸರು ಕರೀಲಿಲ್ಲ, ನಾನು ಹೋಗ್ಬೇಕಾಗಿರೋದ್ರಿಂದ ಎಲ್ಲ ಮುಖಂಡರು ಅಂತ ಒಟ್ಟಿಗೆ ಕರೆದೆ. ಒಬ್ಬರ ಹೆಸರು ಹೇಳಿದ್ರೆ ಇನ್ನೊಬ್ರು ಬೇಜಾರಾಗ್ತಾರೆ. ಇಬ್ರು ಅಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರು ಬಂದು ಎಲ್ಲರ ಹೆಸರು ಹೇಳಿದ್ರು, ಎಲ್ಲರೂ ಹೇಳಿದ್ದಾರೆ. ಆ ಕಾರಣಕ್ಕೋಸ್ಕರ ಆರು ಗಂಟೆ ಮೀಟಿಂಗ್ ಇದೆ, ನಾನು ಹೋಗ್ಲೇಬೇಕು. ಅದರಿಂದ ಬೇಗ ಶುರು ಮಾಡಿ ಅಂದ್ರೆ ಇವರು ಲೇಟಾಗಿ ಮಾಡಿದ್ರು. ಕಾಂಗ್ರೆಸ್ ಪಕ್ಷ ಇಲ್ಲ ಅನ್ನೋರಿಗೆ ಇವತ್ತು ಇಲ್ಲಿ ಸೇರಿರೋರಿಗೆ ಉತ್ತರ ಆಗಿದೆ. ಯಾಕಂದ್ರೆ ಪಕ್ಷ ಹೋಗುತ್ತೆ ಹೋಗುತ್ತೆ ಅನ್ನೋ ಟೈಮ್ನಲ್ಲಿ ಬಲವರ್ಧನೆ ಆಗಿರುವಂತ ಕಾರ್ಯಕರ್ತರು ನಮಸ್ಕಾರ ಮತ್ತು ಪತ್ರಕರ್ತರು ಮತ್ತು ಮೀಡಿಯಾದವರಿಗೆಲ್ಲರಿಗೂ ನನ್ನ ನಮಸ್ಕಾರಗಳು. ಸರ್, ಯಾರ್ದು ಹೆಸರು ಕರೀಲಿಲ್ಲ, ನಾನು ಹೋಗ್ಬೇಕಾಗಿರೋದ್ರಿಂದ ಎಲ್ಲ ಮುಖಂಡರು ಅಂತ ಒಟ್ಟಿಗೆ ಕರೆದೆ. ಒಬ್ಬರ ಹೆಸರು ಹೇಳಿದ್ರೆ ಇನ್ನೊಬ್ರು ಬೇಜಾರಾಗ್ತಾರೆ. ಇಬ್ರು ಅಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರು ಬಂದು ಎಲ್ಲರ ಹೆಸರು ಹೇಳಿದ್ರು, ಎಲ್ಲರೂ ಹೇಳಿದ್ದಾರೆ. ಆ ಕಾರಣಕ್ಕೋಸ್ಕರ ಆರು ಗಂಟೆ ಮೀಟಿಂಗ್ ಇದೆ, ನಾನು ಹೋಗ್ಲೇಬೇಕು. ಅದರಿಂದ ಬೇಗ ಶುರು ಮಾಡಿ ಅಂದ್ರೆ ಇವರು ಲೇಟಾಗಿ ಮಾಡಿದ್ರು. ಕಾಂಗ್ರೆಸ್ ಪಕ್ಷ ಇಲ್ಲ ಅನ್ನೋರಿಗೆ ಇವತ್ತು ಇಲ್ಲಿ ಸೇರಿರೋರಿಗೆ ಉತ್ತರ ಆಗಿದೆ. ಯಾಕಂದ್ರೆ ಪಕ್ಷ ಹೋಗುತ್ತೆ ಹೋಗುತ್ತೆ ಅನ್ನೋ ಟೈಮ್ನಲ್ಲಿ ಬಲವರ್ಧನೆ.